ನಮಸ್ತೆ ಸ್ನೇಹಿತರೆ, ಪಿಯುಸಿ ಕೂಡ ಮುಗಿಸಿಲ್ಲ, ಹದಿನೈದು ವರ್ಷಕ್ಕೆ ಕನ್ಯತ್ವ ಕಳೆದುಕೊಂಡ ಚೆಲುವೆ ಈಗ ಸ್ಟಾರ್ ನಟಿ, ಸಾವಿರಾರು ಕೋಟಿಗಳ ಒಡತಿ. ಈ ಬೆಡಗಿಗೆ ಓದೋದ್ರಲ್ಲಿ ಒಂಚೂರೂ ಆಸಕ್ತಿ ಇರಲಿಲ್ಲ. ಪಿಯುಸಿ ಕೂಡ ಮುಗಿಸದೆ ಕಾಲೇಜು ಬಿಟ್ಟಾಕೆ ಹದಿನೈದು ವರ್ಷದಲ್ಲೇ ಕನ್ಯತ್ವ ಕಳೆದುಕೊಂಡಿದ್ರಂತೆ. ಅದು ಯಾರು ಅಂತ ಗೊತ್ತಾಗಬೇಕಾ? ಬನ್ನಿ ನೋಡೋಣ. ಸ್ಟಾರ್ ಕಿಡ್ಗಳೆಂದ್ರೆ ಸಿನಿಮಾಗೆ ಎಂಟ್ರಿ ಕೊಟ್ರೆ ಏನೂ ಕಷ್ಟ ಏನಲ್ಲ. ಸ್ಟಾರ್ ಕಿಡ್ಗಳೆಂದ್ರೆ ಸಿನಿಮಾಗೆ ಎಂಟ್ರಿ ಕಷ್ಟ ಏನಲ್ಲ. ಆದರೆ ಅಲ್ಲಿ ಉಳಿದು ಬೆಳೆಯುವುದು ಮಾತ್ರವೇ ಕಷ್ಟ. ಎಂತಹ ಸ್ಟಾರ್ ಕಿಡ್ ಆದರೂ ಪ್ರೇಕ್ಷಕ ಮೆಚ್ಚದಿದ್ದರೆ ಕತೆ ಅಷ್ಟೆ, ಕೆರಿಯರ್ ಕ್ಲೋಸ್. ಆದರೆ ಈ ನಟಿ ಸ್ಟಾರ್ ಕಿಡ್, ಸೌಂದರ್ಯ, ಪ್ರತಿಭೆ ಎಲ್ಲವೂ ಇತ್ತು. ಹಾಗಾಗಿ ಅವರು ದೊಡ್ಡ ಸ್ಟಾರ್ ಆಗಿ ಬೆಳೆದರು. ಅದು ಇನ್ಯಾರೂ ಅಲ್ಲ, ನಿರ್ದೇಶಕ ಮಹೇಶ್ ಭಟ್ ಅವರ ಮಗಳು ಆಲಿಯಾ ಭಟ್. ಆಲಿಯಾ ಭಟ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಸಾಕಷ್ಟು bollywood ಮೂವಿಗಳನ್ನು ಮಾಡಿದವರು, ಹಾಗೆ ಇವಾಗಲೂ ಕೂಡ ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇರೋರು. bollywood ನಲ್ಲಿ ಯುವ ನಟಿ, ಬೇಡಿಕೆಯ ಹೀರೋಯಿನ್ ಆಗಿ ಮಿಂಚುತ್ತಿರುವ ಆಲಿಯಾ ಭಟ್ ಅವರ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಕರಣ್ ಜೋಹರ್ ಅವರ ಸಿನಿಮಾದಿಂದ. ನಟಿಗೆ ಮೊದಲ ಸಿನಿಮಾದಲ್ಲಿಯೇ ಮೆಚ್ಚುಗೆ ಸಿಕ್ಕಿತ್ತು. ಆಲಿಯಾ ಭಟ್ ಅವರು ಹಲವಾರು ಸಿನಿಮಾ ಮಾಡಿದ್ದಾರೆ, ಹಲವಾರು ಅವಾರ್ಡ್ಸ್ಗಳನ್ನು ಕೂಡ ಗೆದ್ದಿದ್ದಾರೆ. ಆದರೆ ಅವರು ಹನ್ನೆರಡನೇ ತರಗತಿಯನ್ನು ಕೂಡ ಕಂಪ್ಲೀಟ್ ಮಾಡಿಲ್ಲ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಆಲಿಯಾ ಭಟ್ ಅವರು ಹನ್ನೆರಡನೇ ಕ್ಲಾಸ್ ಕೂಡ ಕಂಪ್ಲೀಟ್ ಮಾಡಿಲ್ಲ, ಅಂದರೆ ಪಿ ಯು ಸಿಯನ್ನು ಅರ್ಧದಲ್ಲಿಯೇ ಬಿಟ್ಟು ಸಿನಿಮಾ ಮಾಡ್ತೀನಿ ಅಂತ ಹೊರಟಿದ್ದರು. ಅಷ್ಟೊಂದು ಆಸಕ್ತಿ ಇತ್ತು ಆಲಿಯಾಗೆ. ಜಸ್ಟ್ ಹದಿನೈದು ವರ್ಷದಲ್ಲಿಯೇ ಕನ್ಯತ್ವ ಕಳೆದುಕೊಂಡಿದ್ದರಂತೆ. bollywood ಲೈಫ್ ಪ್ರಕಾರ ಆಲಿಯಾ ಭಟ್ ಅವರು ಹದಿನೈದು ವರ್ಷದಲ್ಲಿ ವರ್ಜಿನಿಟಿ ಕಳೆದುಕೊಂಡಿದ್ದರು ಎನ್ನಲಾಗಿದೆ. ಇಷ್ಟೇ ಅಲ್ಲದೆ ಅವರು ಶಿಕ್ಷಣಕ್ಕೂ ಪ್ರಾಮುಖ್ಯತೆ ಕೊಡದೆ ನೇರವಾಗಿ ಬಂದು ಸಿನಿಮಾ ರಂಗದಲ್ಲಿ ಬದುಕು ಕಟ್ಟಿಕೊಂಡವರು. Student of the year cinema ಮೂಲಕ ಜಸ್ಟ್ ಸೆವೆಂಟೀನ್ ವರ್ಷದಲ್ಲಿ ಆಲಿಯಾ ಭಟ್ ಮೊದಲ ಸಿನಿಮಾ ಮಾಡಿದ್ದರು. ಅವರ ಮೊದಲ ಸಿನಿಮಾವೇ ಸೂಪರ್ ಹಿಟ್ ಆಗಿತ್ತು. ಆಲಿಯಾಗೆ ಅವಕಾಶಗಳಿಗೆ ಕೊರತೆ ಇರಲಿಲ್ಲ. ಇತರ ಸ್ಟಾರ್ ಕಿಡ್ಗಳಂತಲ್ಲ, ಆಲಿಯಾ ಅವಕಾಶವನ್ನು ಕೂಡ ಸರಿಯಾಗಿ ಬಳಸಿಕೊಂಡಿದ್ದಾರೆ. ಹಾಗೆ ಮಾಡಿರದಿದ್ದರೆ ಆಲಿಯಾ ಕೂಡ ಇಷ್ಟು ದೊಡ್ಡ ಸ್ಟಾರ್ ಆಗಲು ಸಾಧ್ಯವಾಗಿರುತ್ತಿರಲಿಲ್ಲ. ನಟಿ ಈ ಹಿಂದೆ ಈ ಬಗ್ಗೆ ನೆಪೋಟಿಸಂ ವಿಚಾರಗಳ ಬಗ್ಗೆ ಮಾತನಾಡಿದ್ದರು. ಆಗ ಆ ನೆಪೋಟಿಸಂ ಕಾನ್ಸೆಪ್ಟ್ ಅವರು ಒಪ್ಪಿಕೊಂಡಿದ್ದಾರೆ. ಸ್ಟಾರ್ ಕಿಡ್ ಆಗಿರುವುದು ಅದರದ್ದೇ ಆದ ಪ್ರಯೋಜನ, ಸವಲತ್ತುಗಳನ್ನು ಹೊಂದಿದೆ ಎಂದಿದ್ದಾರೆ. ಸ್ಟಾರ್ ಕಿಡ್ ಆಗಿರುವುದರ ಪ್ರಯೋಜನಗಳು ನನಗೆ ಗೊತ್ತಿವೆ. ಹಾಗಾಗಿ ನಾನು ನನ್ನ ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀಡುತ್ತೇನೆ. ನಾನು ಅವಕಾಶ ಪಡೆಯುವ ನಿಟ್ಟಿನಲ್ಲಿ ಹೆಚ್ಚಿನ ಸಾಧ್ಯತೆ ಹೊಂದಿರುವಾಗ ಅದರಲ್ಲಿ ಕೆಲಸ ಮಾಡುವಾಗ ನನ್ನ ನೂರು ಶೇಕಡ ಕೊಡುವಷ್ಟರಲ್ಲಿ ಮತ್ತೊಮ್ಮೆ ಯೋಚಿಸುವುದಿಲ್ಲ ಎಂದಿದ್ದಾರೆ. ಆಲಿಯಾ ಭಟ್ ಅವರು ನಟ ರಣಬೀರ್ ಕಪೂರ್ ಅವರನ್ನು ಮದುವೆಯಾಗಿದ್ದಾರೆ. bollywood ನ ಬ್ರೇಕಪ್ ಬಾಯ್ ಎಂದೇ ಕರೆಯಲ್ಪಡುವ ರಣಬೀರ್ ಅವರು ಆಲಿಯಾಗೆ ಪತಿಯಾಗಿ ರಾಹಾಗೆ ತಂದೆಯಾಗಿದ್ದಾರೆ. ಈ ದಂಪತಿಯ ಏಕೈಕ ಪುತ್ರಿ ರಾಹಾ ಕಪೂರ್.
ಇನ್ನು ಆಲಿಯಾ ಭಟ್ ಸದ್ಯ ತುಂಬಾ ಚೆನ್ನಾಗಿ ಸಂಪಾದನೆ ಮಾಡುವ ನಟಿಯಲ್ಲಿ ಒಬ್ಬರು. ಅವರು ಸಾಲು ಸಾಲಾಗಿ ಸಿನಿಮಾಗಳನ್ನು ಮಾಡಿಕೊಂಡೇ ಇರುತ್ತಾರೆ. ಹಾಗೆ ಅವರ ಸಿನಿಮಾಗಳು ಬೇಗನೆ ಹಿಟ್ ಕೂಡ ಆಗುತ್ತವೆ. ಅವರಿಗೆ ಅಪಾರ ಅಭಿಮಾನಿಗಳು ಕೂಡ ಇರುವುದು ಇನ್ನೊಂದು ಪಾಸಿಟಿವ್. ಆಲಿಯಾ ಭಟ್ ಅವರು ಸಾವಿರಾರು ಕೋಟಿಗಳ ಒಡತಿ. ಇವರು ಹಲವಾರು ಬಿಸ್ನೆಸ್ ಕೂಡ ಮಾಡುತ್ತಿದ್ದಾರೆ. ದುಬಾರಿ ಮನೆ, ಅಪಾರ್ಟ್ಮೆಂಟ್ಗಳನ್ನು ಕೂಡ ಹೊಂದಿದ್ದಾರೆ. ಅವರ ಅಕೌಂಟ್ಸ್ ಈಗಲೂ ಅವರ ಅಮ್ಮನೇ ನೋಡಿಕೊಳ್ಳುತ್ತಾರಂತೆ. ಈಗಲೂ ನನ್ನ ಅಕೌಂಟ್ನಲ್ಲಿ ಎಷ್ಟು ಹಣವಿದೆ ಎಂದು ನನಗೆ ಗೊತ್ತಿಲ್ಲ ಎನ್ನುತ್ತಾರೆ ಆಲಿಯಾ ಭಟ್. ಆಲಿಯಾ ಸೌತ್ ಸಿನಿಮಾ ತ್ರಿಬಲ್ ಆರ್ನಲ್ಲಿಯೂ ಕೂಡ ನಟಿಸಿದ್ದರು. ಈ ಸಿನಿಮಾದಲ್ಲಿ ಆಲಿಯಾ ಭಟ್ ಅವರದು ಅತಿಥಿ ಪಾತ್ರವಾಗಿತ್ತು. ಈ ಮೂಲಕ ಅವರು ಸೌತ್ನಲ್ಲಿ ಕೂಡ ಮಿಂಚಿದ್ದರು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.